ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೆಬ್ರವರಿ ತಿಂಗಳಲ್ಲಿ ನಮ್ಮ ಮನೆ garden ಹೇಗಿದೆ ಅಂತ ನೋಡೋಣ. ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪತ್ತೆ. ಇಷ್ಟೊಂದು ಚೆನ್ನಾಗಿ ಹೂವು ಬರಬೇಕು ಅಂದರೆ ಗಿಡಗಳಿಗೆ ಎಲ್ಲವೂ ಇಂಪಾರ್ಟೆಂಟ್. ಅಂದರೆ ಪಾಟಿಂಗ್ ಮಿಕ್ಸ್ ಇರ್ಬೋದು, ಪಾಟ್ ಅಥವಾ ಗ್ರೋ ಬ್ಯಾಗ್ ಇರ್ಬೋದು, ಅಲ್ಲಿಯ ವೆದರ್ ಇರ್ಬೋದು, ಸಮಯಕ್ಕೆ ಸರಿಯಾದ ನೀರು ಹಾಕೋದಿರ್ಬೋದು, ಮತ್ತು ನಾವು ಕೆಲವೊಂದು ಗಿಡಗಳನ್ನು ಕಟಿಂಗ್ ಮಾಡೋದಿರ್ಬೋದು. ಪ್ರತಿಯೊಂದು ಸರಿಯಾದ ಸಮಯಕ್ಕೆ ಸರಿಯಾಗಿ ಕೇರ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಮತ್ತು ಗಿಡಗಳಿಗೆ ಬಿಸಿಲು ಅಷ್ಟೇ ಮುಖ್ಯವಾಗಿರುತ್ತೆ. ಅಂದರೆ ಮಿತವಾಗಿ ಅದಕ್ಕೆ ಬಿಸಿಲು ಬೇಕಾಗತ್ತೆ ಕೆಲವು ಗಿಡಗಳಿಗೆ. ಹೀಗೆ ನಾವು ಎಲ್ಲ ರೀತಿಯ ಕೇರ್ ಮಾಡೋದ್ರಿಂದ ಗಿಡಗಳಲ್ಲಿ ತುಂಬ ಗಿಡ ಹೂವನ್ನು ಕಾಣಬಹುದು. ಮತ್ತು ಕೆಲವು ವೆದರಲ್ಲಿ ಹೆಚ್ಚು ಕೇರ್ ಮಾಡುವ ಅವಶ್ಯ ಇರಲ್ಲ, ಅಲ್ಲಿ ವೆದರು ಮತ್ತು ಮಣ್ಣು ತುಂಬ ಚೆನ್ನಾಗಿರುತ್ತೆ. ಕೆಲವು ವೆದರಲ್ಲಿ ಎಷ್ಟು ಗೊಬ್ಬರ ಏನೇ ಹಾಕಿದರೂ ಅಷ್ಟು ಗಿಡಗಳು ಹೂವುಗಳು ಅಷ್ಟು ಚೆನ್ನಾಗಿ ಬರಲ್ಲ. ಆಗ ನಾವು ಪದೇ ಪದೇ ಅದಕ್ಕೇನಾದರೂ ಲಿಕ್ವಿಡ್ ಗೊಬ್ಬರಗಳನ್ನು ಅಥವಾ ಘನ ಗೊಬ್ಬರವನ್ನು ಹಾಕ್ತಾನೆ ಇರಬೇಕು ಹದಿನೈದು ದಿನಕ್ಕೊಂದ್ಸಲ. ಆಗ ಗಿಡಗಳು ತುಂಬ ಚೆನ್ನಾಗಿ ಹೂ ಬರುತ್ತೆ. ಮತ್ತು ನೀರನ್ನು ಸರಿಯಾಗಿ ಹಾಕಬೇಕು, ಮತ್ತು ಡ್ರೈನೇಜ್ ಹೋಲನ್ನು ಚೆಕ್ ಮಾಡ್ತಾ ಇರಬೇಕು. ನಾವು ನಾವು ಲಿಕ್ವಿಡ್ ಗೊಬ್ಬರಗಳನ್ನು ಹಾಕಿದಾಗ ಹೆಚ್ಚು ಸ್ಟ್ರಾಂಗ್ ಆಗಿ ಹಾಕಬಾರ್ದು, ಯಾಕೆಂದರೆ ಅದು ಗಿಡಗಳಿಗೆ ಡೈರೆಕ್ಟಾಗಿ ಅದು ತಲುಪೋದ್ರಿಂದ ಕೆಲವೊಂದು ಟೈಮು ಲಿಕ್ವಿಡ್ ಗೊಬ್ಬರಗಳು ಸ್ಟ್ರಾಂಗ್ ಇದ್ದಾಗ ಅದು ಗಿಡಗಳು ಹಾಳಾಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಲಿಕ್ವಿಡ್ಗಳನ್ನು ತೆಳುವಾಗಿ ಜಾಸ್ತಿ ನೀರು ಹಾಕಿ ನಾವು ಹಾಕಬೇಕಾಗತ್ತೆ. ಪಾಟಲ್ಲಿ ಮಣ್ಣು ಲೂಸ್ ಆಗಿರಬೇಕು. ಮಣ್ಣು ಗಟ್ಟಿ ಆದರೆ ಗಿಡಗಳು ಚೆನ್ನಾಗಾಗಲ್ಲ. ಅದಕ್ಕೆ ನಾವು ಆಗಾಗ ಸ್ವಲ್ಪ ನೀರನ್ನು ಹಾಕಬೇಕು. ತುಂಬ ಏನಾದರೂ ಪಾಟ್ ತುಂಬ ಗಟ್ಟಿ ಆಯಿತು ಅಂದರೆ ಮತ್ತೆ ರೀಪಾಟ್ ಮಾಡಬೇಕಾಗತ್ತೆ. ತುಂಬ ದಿನ ಆಗಿದೆ ರೀಪಾಟ್ ಮಾಡಿ ಅಂದರೆ ಮತ್ತೆ ರೀಪಾಟ್ ಮಾಡಬೇಕು. ಈ ನೀರ್ಸೋಣೆ ಗಿಡಗಳನ್ನಂತೂ ಇನ್ನು ಬೇಸಿಗೆಯಲ್ಲಿ ಇಟ್ಕೊಳ್ಳೋದು ತುಂಬ ಕಷ್ಟ. ಏಪ್ರಿಲ್ ಮೇಗೆ ಈ ರೀತಿಯಾಗಿರುವಂಥ ಗಿಡ ಸತ್ತು ಹೋಗೋ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಅದು ಒಂದು ಆರರಿಂದ ಎಂಟು ತಿಂಗಳ ಆದ ನಂತರ ಅದು ಸತ್ತೋಗುತ್ತೆ. ಎಷ್ಟೇ ಕೇರ್ ಮಾಡಿದ್ರೂ ಅದನ್ನು ಇಟ್ಟುಕೊಳ್ಳೋದು ಕಷ್ಟ. ಅದಕ್ಕೆ ನಾವು ಹೊಸ ಹೊಸ ಗಿಡಗಳನ್ನು ಮಾಡ್ತಾ ಇದ್ದಾಗ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ಮತ್ತು ಅದಕ್ಕೆ ದೊಡ್ಡ ದೊಡ್ಡ ಗ್ರೋ ಬ್ಯಾಗ್ ಮಾತ್ರ ಚೆನ್ನಾಗಾಗತ್ತೆ ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಸಣ್ಣ ಸಣ್ಣ ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಬೇಗ ಗಿಡಗಳು ಹಾಳಾಗತ್ತೆ. ಇದಕ್ಕೆ ಬೆಳಗ್ಗಿನ ಟೈಮೇ ನಾವು ನೀರು ಹಾಕಬೇಕಾಗತ್ತೆ, ಇಲ್ಲಾಂದ್ರೆ ಬಿಸಿಲಿಗೆ ಒಣಗ್ದಂಗೆ ಆಗತ್ತೆ. ಮತ್ತು ಮಧ್ಯ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಟೈಮಲ್ಲಿ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಬೇಕು ಗಿಡಕ್ಕೆ. ತುಂಬ ಬಿಸಿಲಿದ್ರೆ ಅದಕ್ಕೆ ತುಂಬ ಗಿಡಗಳೆಲ್ಲ ಇದ್ದರೆ ಶೇಡ್ ನೆಟ್ ಹಾಕ್ಕೊಂಡು ಅದನ್ನು ಇಟ್ಕೋಬಹುದು. ನನ್ನ ಹಿಂದಿನ ವಿಡಿಯೋದಲ್ಲಿ ನೀರ್ಸೋಣೆ ಗಿಡದ ಕಟಿಂಗನ್ನು ಯಾವ ರೀತಿ ಗ್ರೋ ಮಾಡಬಹುದು ಅಂತ ತೋರಿಸಿದ್ದೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇದು ಕಲಂಚ, ಇದು ಜಿರೇನಿಯಮ್, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಿಗೋನಿಯಾ, ಇದು ಪೆಂಟಾಸ್ ಅಂದರೆ ಸ್ಟಾರ್ ಫ್ಲವರು. ಇವೆಲ್ಲ ನೀರ್ಸೋಣೆ ಗಿಡಗಳು ಮತ್ತು ಕಲರ್ಸ್ ಗಿಡಗಳಿದೆ ಇಲ್ಲಿ. ನೀರ್ಸೋಣೆ ಗಿಡಗಳಂತೂ ನೋಡಲಿಕ್ಕೆ ತುಂಬ ಚಂದ. ಇವೆಲ್ಲ ಜಿರೇನಿಯಮ್, ಕಲರ್ಸ್ ಕಲರ್ಸ್ ಇದೆ, ತುಂಬ ಚೆನ್ನಾಗಾಗಿದೆ. ಈಗ ಈಗ ಹೂವಾಗಿದೆ ಇದೆಲ್ಲ. ಆಲ್ಮೋಸ್ಟ್ ಜನವರಿಯಲ್ಲಿ ಇದ್ದಿದ್ದೆಲ್ಲ ಇದೆ ನನ್ನ ಹತ್ರ, ಅದೇ ಥರನೇ ಇದೆ ಗಿಡಗಳೆಲ್ಲ. ಮತ್ತೀಗ ಸ್ವಲ್ಪ ಚೇಂಜ್ ಆಗಿದೆ ಅಷ್ಟೇ. ಇವೆಲ್ಲ ಜಿರೇನಿಯಮ್. ಇದು ದಾಸವಾಳ ಚೆನ್ನಾಗಾಗಿದೆ ಈಗ. ಇದು ಕಟಿಂಗಿಂದ ಮಾಡಿದಂಥ ದಾಸವಾಳ ಗಿಡಗಳು. ಇದು ನಿತ್ಯ ಪುಷ್ಪ, ಇದು ಸ್ಟಾರ್ ಫ್ಲವರು, ತುಂಬ ಚೆನ್ನಾಗಿದೆ. ಇದೆಲ್ಲ ಹೊಸ ಗಿಡಗಳು, ಬಿಗೋನಿಯಾ ಹೊಸ ಗಿಡಗಳನ್ನು ತಗೊಂಡೆ ನಾನು. ಇದೆಲ್ಲ ಶೋ ಗಿಡಗಳು ಎಲ್ಲ. ಇದು ಇಂಡೋರ್ ಪ್ಲಾಂಟ್ ಎಲ್ಲ ಇದೆ ಇಲ್ಲಿ. ಇದು ರಬ್ಬರ್ ಪ್ಲಾಂಟ್, ಆಮೇಲೆ ಸ್ನೇಕ್ ಪ್ಲಾಂಟು, ಆಮೇಲೆ ಇವೆಲ್ಲ ಶೋ ಗಿಡಗಳು. ಇದು ಹ್ಯಾಂಗಿಂಗ್ ಪಾಟನ್ನು ನಾನು ಈ ರೀತಿಯಾಗಿ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಶೋ ಗಿಡಗಳು. ಇದೆಲ್ಲ ಹೊಸದಾಗಿ ನಮ್ಮ ಮನೆಗೆ ಬಂದಂಥ ಗೆಸ್ಟ್, ಇವೆಲ್ಲ ಹೊಸದು. ಆಮೇಲೆ ಇದು ಹ್ಯಾಂಗಿಂಗ್ ಪಾಟನ್ನು ನಾನು ಈ ರೀತಿಯಾಗಿ, ಇದೊಂದು ತುಂಬ ಚೆನ್ನಾಗಾಗಿದೆ, ತುಂಬ ಇಷ್ಟ ಆಗುತ್ತೆ ನನಗೆ ಹ್ಯಾಂಗಿಂಗ್ ಪಾಟ್ ಇದು. ಇದು ನಿತ್ಯ ಪುಷ್ಪ, ಎಷ್ಟು ಚೆನ್ನಾಗಿ ಒಳ್ಳೆ ಕಲರ್ ಇದು ನಿತ್ಯ ಪುಷ್ಪ. ಇದು ತುಂಬ ಚೆನ್ನಾಗಾಗಿದೆ. ನಿತ್ಯ ಪುಷ್ಪನೂ ಅಷ್ಟೇ ಕಟಿಂಗ್ ಮಾಡ್ತಾ ಇರಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ ನಿತ್ಯ ಪುಷ್ಪ, ನಾವು ಕಟಿಂಗ್ ಮಾಡ್ತಾ ಇರಬೇಕು. ಇದು ಚೆಂಡು ಹೂವು, ತುಂಬ ಚೆನ್ನಾಗಾಗಿತ್ತು ಇದು. ಈಗ ಸ್ವಲ್ಪ ಹೂವೆಲ್ಲ ಹಾಳಾಗಿದೆ, ತುಂಬ ದೊಡ್ಡದಾಗಿ ಬರುತ್ತೆ ಅಂತ ಚೆಂಡು ಹೂವು ಇದು. ಇದು ಬೋಗನ್ವಿಲಿಯಾ, ನಾನು ನರ್ಸರಿ ಕವರಲ್ಲಿ ಹಾಕಿದ್ದೀನಿ, ದೊಡ್ಡ ದೊಡ್ಡ ನರ್ಸರಿ ಕವರಲ್ಲಿ ಹಾಕಿದ್ದೀನಿ. ಇದು ಸರ್ಕ್ಯುಲೆಂಟ್, ತುಂಬ ಇಷ್ಟ ಆಯಿತು ಇದು. ಇದು ಅದೇ ರಬ್ಬರ್ ಪ್ಲಾಂಟು, ತುಂಬ ಒಳ್ಳೆ ಕಲರ್ ಬಂದಿದೆ ಈಗ, ತುಂಬ ಚೆನ್ನಾಗಾಗಿದೆ. ಇದೆಲ್ಲ ಶೋ ಗಿಡಗಳು, ಇವೆಲ್ಲ ಕಲರ್ಸ್ ಗಿಡಗಳು. ಇದು ಅಷ್ಟೇ ಕಲರ್ಸ್ ಗಿಡನೇ ಇದು. ಇದು ದಾಸವಾಳ ನೋಡಿ ಎಷ್ಟು ಚೆನ್ನಾಗಾಗಿದೆ.
ಎಲ್ಲ ದಾಸವಾಳ, ಈಗ ಬಿಟ್ಟಂಥ ದಾಸವಾಳ. ದಾಸವಾಳ ಗಿಡವನ್ನು ನಾವು ತುಂಬ ಬಿಸಿಲಿದ್ರೆ, ಏನಾರೇ ಪಾಟಲ್ಲಿದೆ ಅಂದರೆ ಸ್ವಲ್ಪ ನೆರಳು ಬರುವಂಥ ಜಾಗದಲ್ಲಿ ಇಡಿ. ಒಂದು ನಾಲ್ಕು ತಾಸಿಂದ ಐದು ತಾಸು ಮಾತ್ರ ಬಿಸಿಲಿದ್ರೆ ಮಾತ್ರ ಪರವಾಗಿಲ್ಲ, ಇಲ್ಲ ಅಂದರೆ ಈ ರೀತಿ ಹೂವೆಲ್ಲ ಬಾಡೋಗುತ್ತೆ. ಇದು ಗುಲಾಬಿ, ಇದು ಅಡೇನಿಯಂ ಅಂತ ಒಂದೇ ಗಿಡ ಇದೆ ನನ್ನ ಹತ್ರ. ಎಲ್ಲ ದಾಸವಾಳ. ಹೊಸದಾಗಿ ತಂದಿರುವಂಥ ದಾಸವಾಳ, ಎಲ್ಲ ನರ್ಸರಿದು, ಇದು ನರ್ಸರಿಯಿಂದ ತಂದಂಥ ದಾಸವಾಳಗಳು. ನಾನು ಕಟ್ಟಿಂಗಿಂದ ಬೆಳೆಸಿದಂಥ ದಾಸವಾಳ ಗಿಡಗಳು ಇವೆಲ್ಲ. ಇದು ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching.